ನೋಡಿ ಸ್ನೇಹಿತರೆ, ಬಿಳಿ ಕೂದಲಿಗೆ ನ್ಯಾಚುರಲಾಗಿ ಕಲರ್ ಮಾಡ್ಕೋಬೋದು. ಇದು ಕಲರ್ ಯಾವ ರೀತಿ ನಾವು ರೆಡಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದೀನಿ ನೋಡಿ. ಕೈ ವಾಶ್ ಮಾಡಿದ್ರೂ ಕೂಡ ಬೇಗನೆ ಹೋಗಲ್ಲ ಸ್ನೇಹಿತರೆ. ಈ ಥರ ನಿಮಗೂ ಕೂಡ ಬಿಳಿ ಕೂದಲ ಸಮಸ್ಯೆ ಇದ್ದರೆ ಖಂಡಿತವಾಗಿ ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ ಟ್ರೈ ಮಾಡಿ. ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ನೀವು ಕೂಡ ಟ್ರೈ ಮಾಡಿದ್ರೆ ನಮ್ಮ ವಿಡಿಯೋ ಪೂರ್ತಿಯಾಗಿ ನೋಡಿಕೊಂಡು ಹೋಗಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ನೀರಲ್ಲಿ ಕೈ ಹಾಕಿ ತೋರಿಸ್ತಾ ಇದ್ದೀನಿ, ವಾಶ್ ಮಾಡಿದ್ರೂ ಕೂಡ ನಮಗೆ ಹೋಗ್ತಾನೆ ಇಲ್ಲ. ಹಾಗಾಗಿ ನಿಮ್ಮ ತಲೆಗೂ ಕೂಡ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುವಂಥ ಕಲರ್ ಯಾವ ರೀತಿ ರೆಡಿ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಕೂಡ ಲವಂಗ ಇದ್ದೇ ಇರುತ್ತೆ. ಲವಂಗ ನಮ್ಮ ತಲೆ ಕೂದಲಿಗೆ, ಬಿಳಿ ಕೂದಲಿಗೆ ನ್ಯಾಚುರಲಾಗಿ ಕಲರ್ ಕೊಡುವಂಥದ್ದು. ಅದು ಯಾವ ರೀತಿಯಾಗಿ ನಾವು ಇದನ್ನು ಬಳಸ್ಬೋದಂತ ನೋಡಿಬಿಡಿ. ಹಾಗಾದರೆ ನೋಡಿ, ನಾನು ಲವಂಗ ತೊಗೊಂಡಿದ್ದೀನಿ, ಒಂದು 10 ಲವಂಗ ತೊಗೊಂಡಿದ್ದೀನಿ. ನೀವು ಕಡಿಮೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟದ ಪ್ರಕಾರ. ಹಾಗಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ನೀವು ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಇವಾಗ ನೋಡಿ, ಲವಂಗ ಒಂದು ಬೌಲಲ್ಲಿ ಹಾಕಿ ಚೆನ್ನಾಗಿ ಲವಂಗವನ್ನು ಫ್ರೈ ಮಾಡಬೇಕಾಗತ್ತೆ. ಎಷ್ಟೋ ತನಕ ಲವಂಗ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ನಮ್ಮ ಲವಂಗದ ಕಲರ್ ತುಂಬಾ ಚೆನ್ನಾಗಿ ಪರ್ಮನೆಂಟಾಗಿ ನಮ್ಮ ಕೂದಲಿಗೆ ನ್ಯಾಚುರಲಾಗಿ ಕೂತ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಇದನ್ನು ಬಳಸುವಂಥ ರೀತಿ ಮಾತ್ರ ಯೂಸ್ ಮಾಡುವಂಥ ರೀತಿ ಮುಖಾಂತರ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರುವುದು ಕಡಿಮೆ ಆಗುತ್ತೆ. ಇವಾಗ ನೋಡಿ, ಲವಂಗವನ್ನು ಫ್ರೈ ಮಾಡ್ತಾ ಇದ್ದೀನಿ. ಎಲ್ಲಿವರೆಗೂ ಫ್ರೈ ಮಾಡಬೇಕಂದ್ರೆ ನೋಡಿ, ಲವಂಗವನ್ನು ಚೆನ್ನಾಗಿ ಉಬ್ಬಬೇಕು. ಹಾಗೆ ನೋಡಿ, ಕಪ್ಪಗಾಗುತ್ತೆ ಪೂರ್ತಿ ಲವಂಗ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ತಾ ಇದ್ದೀನಿ. ಲವಂಗ ಒಂದೇ ಮಾತ್ರ ಬಳಸಲ್ಲ, ಲವಂಗದ ಜೊತೆಗೆ ಇನ್ನೊಂದು ಕೂಡ ಹಾಕ್ತೀನಿ. ಅದು ಏನು ಹಾಕ್ತೀನಿ ಅಂತ ಲಾಸ್ಟಿಗೆ ಹೇಳ್ತೀನಿ, ಅದು ಕೂಡ ಖಂಡಿತವಾಗಿ ನೋಡಿಬಿಡಿ ಸ್ನೇಹಿತರೆ. ನೋಡಿ, ಇವಾಗ ಏಜ್ಗಿಂತ ಮುಂಚೆನೇ ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗಿ ಬರ್ತಾ ಇರುವಂಥದ್ದು. ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ನಾವು ಬೇಗನೆ ನಮ್ಮ ಹೇರ್ ಕಲರ್ ಯೂಸ್ ಮಾಡಿ ಹಚ್ಕೊಂಡು ಹೋಗುವಂಥ ಟೈಮ್ ಇರಲ್ಲ. ಹಾಗಾದರೆ ಇದನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕು. ಬೇಗನೆ ನಿಮ್ಮ ತಲೆ ಪೂರ್ತಿಯಾಗಿ ಎಲ್ಲೆಲ್ಲಿ ಬಿಳಿ ಕೂದಲ ಸಮಸ್ಯೆ ಇದೆ ಅಲ್ಲೆಲ್ಲ ಕೂಡ ಹಚ್ಕೊಂಡು ಒಂದು 15ರಿಂದ 20 ನಿಮಿಷ ಫ್ಯಾನ್ ಕೆಳಗಡೆ ನಿಂತ್ಕೊಂಡ್ಬಿಟ್ರೆ ಸಾಕು, ಡ್ರೈ ಆಗುತ್ತೆ. ಡ್ರೈ ಆದಾಗ ನೀವು ಬಾಚ್ಕೊಂಡು ನೀವು ಈಸಿಯಾಗಿ ನೀವು ಪಾರ್ಟಿ ಫಂಕ್ಷನ್ಗೆ ಹೋಗ್ಬೋದು. ಎಷ್ಟು ಪರ್ಮನೆಂಟಾಗಿ ನಮ್ಮ ಕಲರ್, ಯಾವುದೇ ಕೆಮಿಕಲ್ ಕಲರ್ ಕೂಡ ಪರ್ಮನೆಂಟಾಗಿ ಕೂತ್ಕೊಳ್ಳಲ್ಲ ಸ್ನೇಹಿತರೆ. ಅದೇ ರೀತಿಯಾಗಿ ನಾವು ಇದು ಕಲರ್ ಕೂಡ ಯೂಸ್ ಮಾಡ್ತಾ ಮಾಡ್ತಾ ಹೋದ್ವಿ ಅಂದರೆ ನಮ್ಮ ತಲೆಗೆ ಚೆನ್ನಾಗಿ ನ್ಯಾಚುರಲಾಗಿ ಕೂತ್ಕೊಂಡ್ಬಿಡುತ್ತೆ. ಇವಾಗ ನೋಡಿ, ಲವಂಗ ಫ್ರೈ ಆಗ್ತಾ ಇರುವಂಥದ್ದು. ಲವಂಗ ಫ್ರೈ ಮಾಡುವಾಗ ನಾನು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಟೀ ಪುಡಿ ಹಾಕ್ತಾಯಿದ್ದೀನಿ. ಟೀ ಪುಡಿ ನಮ್ಮ ಬಿಳಿ ಕೂದಲ ಸಮಸ್ಯೆಗೂ ಕೂಡ ಚೆನ್ನಾಗಿ ನ್ಯಾಚುರಲಾಗಿ ಬಣ್ಣ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಟೀ ಪುಡಿ ನೀವು ಯಾವುದೇ ಬ್ರ್ಯಾಂಡ್ ಇರಲಿ, ಅದು ಯಾವುದಾದ್ರೂ ಕೂಡ ಬಳಸ್ಬೋದು. ಇವಾಗ ನೋಡಿ, ಟೀ ಪುಡಿ ಲವಂಗ ಎರಡೂ ಕೂಡ ಫ್ರೈ ಮಾಡ್ತಾನೆ ಇರಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಲವಂಗ ಪೂರ್ತಿಯಾಗಿ ಕಪ್ಪಗಾಗ್ತಾ ಇರುವಂಥದ್ದು, ಅದ್ರ ಜೊತೆಗೆ ಟೀ ಪುಡಿ ಕೂಡ ಪೂರ್ತಿಯಾಗಿ ಕಪ್ಪಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡಲೇಬೇಕು. ಈ ಥರ ನೀವು ಫ್ರೈ ಮಾಡಿ ಇದನ್ನು ಪೌಡ್ರ್ ಕೂಡ ಮಾಡಿ ಇಟ್ಕೋಬೋದು. ನಮಗೆ ಬೇಕಾದಾಗ ಈಸಿಯಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ನಾವು ಬಳಸುವಂಥದ್ದು, ಕೆಮಿಕಲ್ ಇರುವಂಥದ್ದು ಹೇರ್ ಯೂಸ್ ಮಾಡ್ತಾ ಹೋದರೆ ಯಾವುದೇ ಹಾನಿ ಆಗುತ್ತೆ ಸ್ನೇಹಿತರೆ. ಹಾನಿ ಆಗೋದಕ್ಕಿಂತ ಮುಂಚೆ ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ಗಳನ್ನು ಯೂಸ್ ಮಾಡ್ತಾ ಹೋದರೆ ನಮ್ಮ ಕೂದಲು ಕೂಡ ಹಾಳಾಗಲ್ಲ. ಹಾಗೆ ನ್ಯಾಚುರಲಾಗಿ ಬಳಸೋದ್ರಿಂದ ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದು.
ನೋಡಿ, ಲವಂಗ ಕಾಣಿಸ್ತಾ ಇರ್ಬೋದು, ಚೆನ್ನಾಗಿ ಕಪ್ಪಗಾಗಿರುವಂಥದ್ದು. ಲವಂಗ ಜೊತೆ ಟೀ ಪುಡಿ ಕೂಡ ತುಂಬಾ ಕಪ್ಪಗಾಗಿರುವಂಥದ್ದು. ಇಲ್ಲಿವರೆಗೂ ನಾವು ಫ್ರೈ ಮಾಡಲೇಬೇಕು. ನಾನು ಇದು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿರುವಂಥದ್ದು, ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡಿ ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಲವಂಗ ಪೂರ್ತಿಯಾಗಿ ಈ ಥರ ನೋಡ್ತಾ ಇರ್ಬೋದು ಸುಟ್ಟು ಹೋಗಿರುವಂಥದ್ದು. ಈ ಥರ ಚೆನ್ನಾಗಿ ಕಪ್ಪಗಾಗಬೇಕು. ಈ ಥರ ನೋಡಿ, ಸ್ಪೂನಿಂದ ಸ್ವಲ್ಪನೇ ಕೈ ಹಿಡಿದ್ರೆ ಸಾಕು, ಸಣ್ಣ ಆಗಬೇಕು. ಅಲ್ಲಿವರೆಗೂ ನಾವು ಪುಡಿ ಪುಡಿಯಾಗಿ ಮಾಡ್ಕೊಂಡಿದ್ದೀವಿ ಲವಂಗದ ಪೌಡ್ರ್ ಚೆನ್ನಾಗಿ ಇದು. ಇವಾಗ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಈ ಥರ ಕೈಯಲ್ಲೇ ಪುಡಿ ಆಗಬೇಕು ನೋಡಿ, ಅಷ್ಟು ಪುಡಿ ಆಗೋವರೆಗೂ ಕೂಡ ನಾವು ಫ್ರೈ ಮಾಡಲೇಬೇಕು. ಇವಾಗ ಇದೇನು ಮಾಡ್ತೀನಿ ಅಂದರೆ, ಒಂದು ಕುಟ್ಟ ಕಲ್ಲಲ್ಲಿ ತೊಗೊಂಡು ಚೆನ್ನಾಗಿ ಪುಡಿ ಪುಡಿಯಾಗಿ ಕುಟ್ಕೊಂಡು ತೊಗೊಳ್ತೀನಿ. ಈ ಥರ ನೋಡಿ, ಸ್ವಲ್ಪನೇ ಪೌಡ್ರ್ ಇರುವಂಥದ್ದು. ಇದು ಪೌಡ್ರ್ ಎಷ್ಟೋ ದಿನಗಳ ಕಾಲ ರೆಡಿ ಮಾಡ್ಕೊಂಡು ಇಟ್ಕೋಬೋದು ಸ್ನೇಹಿತರೆ. ಇನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ಇಟ್ಕೋಬೇಕಂತೇನಿಲ್ಲ, ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಸಾಕು. ನಿಮಗೆ ಎಷ್ಟು ಬೇಕಷ್ಟು ಕೈ ಬ್ರಷಿಂದ ಹಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಇವಾಗ ನೋಡಿ, ಪೂರ್ತಿ ಸಣ್ಣ ಆಗಬೇಕು ಪೌಡ್ರು. ಅಷ್ಟು ಸಣ್ಣ ಆಗೋವರೆಗೂ ಕೂಡ ನಾನು ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಸಣ್ಣ ಆಗೋವರೆಗೂ ಕುಟ್ಕೊಂಡು ತಗೋಬೇಕು. ನೋಡಿ, ಇವಾಗ ಇದು ಪೌಡ್ರ್ ರೆಡಿ ಆಯಿತು. ಇಷ್ಟು ಪೌಡ್ರ್ ರೆಡಿ ಮಾಡಿಕೊಂಡು ನೀವು ಒಂದು ಡಬ್ಬಿಯಲ್ಲಿ ಕೂಡ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಇವಾಗ ತೋರಿಸುವಂಥದ್ದು ನೋಡಿ, ಏನಪ್ಪ ಅಂದರೆ ನಾವು ಹೇರಿಗೆ ಯೂಸ್ ಮಾಡುವಾಗ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಇದನ್ನು ಪೌಡ್ರ್ ಯಾವ ರೀತಿ ಬಳಸಬೇಕಂತಂದರೆ ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಲೇಬೇಕಾಗತ್ತೆ. ನಾವು ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕೋದ್ರಿಂದ ನಮ್ಮ ಹೇರ್ ಕಲರ್ ರೆಡಿ ಆಗುತ್ತೆ. ಇವಾಗ ನೋಡಿ, ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ತೀನಿ. ಈ ಥರ ಸ್ವಲ್ಪ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ಕೊಂಡು ನಾವು ಹೇರಿಗೆ ಹಚ್ತಾ ಹೋದರೆ ನಮ್ಮ ಹೇರು ವೈಟ್ ಹೇರ್ಸ್ ಬ್ಲ್ಯಾಕ್ ಆಗುತ್ತೆ. ಹಾಗೆ ಮೇಲಿಂದ ಕೂಡ ಚೆನ್ನಾಗಿ ಕಲರ್ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ಕೈಗೆ ತೋರಿಸ್ತಾ ಇರೋಂಥದ್ದು ನೋಡಿ, ಕಾಣಿಸ್ತಾ ಇರ್ಬೋದು ಎಷ್ಟು ಕಪ್ಪು ಆಗಿರೋಂಥದ್ದು ನೋಡಿ. ಈ ಥರ ನ್ಯಾಚುರಲ್ ಆಗಿರೋ ಹೇರ್ ಕಲರ್ ರೆಡಿ ಮಾಡಿ ಮನೆಯಲ್ಲೇ ರೆಡಿ ಮಾಡಿ ಯೂಸ್ ಮಾಡ್ಬೋದು ಸ್ನೇಹಿತರೆ. ನೀವು ಬೇಕಾದರೆ ನೀವು ಎಲ್ಲಿ ಫಂಕ್ಷನ್ಗೆ ಹೋಗ್ಬೇಕಂತ ಹಚ್ಕೊಂಡ್ರೆ ನಡೆಯುತ್ತೆ, ಇಲ್ಲದೇ ಇದ್ರೆ ಮನೇಲಿದ್ದಾಗ ಕೂಡ ಇದನ್ನು ಟ್ರೈ ಮಾಡ್ತಾ ಹೋಗಿ ಟ್ರೈ ಮಾಡಿ ಮತ್ತು ನಿಮ್ಮ ಹೇರಿಗೆ ಹಚ್ಕೊಂಡು ನೀವು ತಲೆ ವಾಶ್ ಮಾಡುವಾಗ ನಾರ್ಮಲಿ ತಲೆ ನೀರಿಂದ ವಾಶ್ ಮಾಡ್ಕೊಳ್ಳಿ. ಜಾಸ್ತಿ ಶಾಂಪೂ ಬಳಸಬಾರ್ದು. ಶಾಂಪೂ ಬಳಸ್ತಾ ಹೋದರೆ ಇದು ಹೇರ್ ಕಲರ್ ಏನಾಗುತ್ತೆ, ದಿನನಿತ್ಯ ಹಚ್ತಾ ಇರ್ತೀವಲ್ವ, ಅಂದರೆ ಜಾಸ್ತಿ ತಲೆ ಕೂತ್ಕೊಳ್ಳಲ್ಲ. ಹಾಗಾಗಿ ಶಾಂಪೂ ಬಳಸೋದು ಕಡಿಮೆ ಮಾಡಿಬಿಡಿ. ನ್ಯಾಚುರಲಾಗಿ ತಲೆ ವಾಶ್ ಮಾಡ್ತಾ ಬರ್ಬೋದು. ವಾರದಲ್ಲಿ ಒಂದು ಸರ್ತಿ ನೀವು ಶಾಂಪೂ ಹಚ್ಚಿ ತಲೆ ವಾಶ್ ಮಾಡಿದ್ರೂ ಕೂಡ ನಡೆಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿರುವಂಥದ್ದು. ಇಷ್ಟು ಚೆನ್ನಾಗಿ ಕಲರ್ ಕೊಡುವಂಥ ಹೇರ್ ಕಲರ್ ಖಂಡಿತವಾಗಿ ಟ್ರೈ ಮಾಡಿ. ಯಾಕೆಂದರೆ ಕೆಮಿಕಲ್ ಹೇರ್ ಕಲರ್ ಬಿಟ್ಬಿಡಿ, ಈ ಥರ ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ತಲೆ ಹಚ್ಕೊಂಡು ಹೋದರೆ ಸಾಕು. ಪರ್ಮನೆಂಟಾಗಿ ನಿಮ್ಮ ತಲೆ ಕೂದಲು ಈ ಥರ ಟ್ರೈ ಮಾಡ್ತಾ ಹೋದರೆ ಚೆನ್ನಾಗಿ ಬಿಳಿ ಕೂದಲ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ ವೀಕ್ಷಕರೇ ಸ್ನೇಹಿತರೆ? ನಮ್ಮ ವಿಡಿಯೋ ನಿಮ್ಮ ಹತ್ರ ಬಂದರೆ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡೋದ್ರಲ್ಲಿ ವ್ಯತ್ಯಾಸ ಇದೆ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡಿ. ಹಾಗೆ ಬನ್ನಿ, ನಾನು ಕೂಡ ಯಾವ ರೀತಿ ತಲೆಗೆ ಹಚ್ತಾ ಇದ್ದೀನಿ ಅಂತ ಅದು ಕೂಡ ತೋರಿಸ್ಕೊಡ್ತೀನಿ.
ನೋಡಿ, ನನಗೆ ಸ್ವಲ್ಪ ಸ್ವಲ್ಪ ಮೇಲೆ ಬಿಳಿ ಕೂದಲು ಕಾಣಿಸ್ತಾ ಇದೆ ಅಂದಾಗ ನಾನು ಈ ಥರ ಹೇರ್ ಕಲರ್ ಯಾವಾಗಲೂ ಕೂಡ ಬಳಸ್ತಾನೆ ಇರ್ತೀನಿ. ನೋಡಿ, ಈ ಥರ ಕೈಯಲ್ಲೇ ಹಚ್ಕೊಂಡು ಈ ಥರ ತಲೆ ಮೇಲೆ ಹಚ್ಚಿದ್ರೆ ಸಾಕು, ನ್ಯಾಚುರಲಾಗಿ ನಮ್ಮ ತಲೆ ಕೂದಲು ಕಪ್ಪಾಗಿಬಿಡುತ್ತೆ. ಈ ಥರ ನೀವು ಕೂಡ ಟ್ರೈ ಮಾಡಿದ್ರೆ ಟ್ರೈ ಮಾಡಿಬಿಡಿ. ನ್ಯಾಚುರಲಾಗಿ ಹೇರ್ ಕಲರ್ ತುಂಬಾ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ಖಂಡಿತವಾಗಿ ನಿಮ್ಮ ಬಿಳಿ ಕೂದಲು ಕೂಡ ನ್ಯಾಚುರಲಾಗಿ ಕಪ್ಪುಗೆ ಕಾಣಿಸುತ್ತೆ. ಯಾರಾದರೂ ಕೂಡ ಕೇಳ್ಬೋದು, ಏನು ಯೂಸ್ ಮಾಡ್ತದೆ ನಿನ್ನ ತಲೆಯಲ್ಲಿ ಜಾಸ್ತಿ ಬಿಳಿ ಕೂದಲೇ ಕಾಣಿಸ್ತಾ ಇಲ್ಲ ಅಂತ ಅವರು ಕೂಡ ಕೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗಾದರೆ ಯಾಕೆ ಬಿಡ್ತೀರಾ? ಖಂಡಿತವಾಗಿ ನೋಡಿ, ಟ್ರೈ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಇದೇ ವಿಡಿಯೋ ಮತ್ತೊಂದು ಸರ್ತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಹೊಸ ವಿಡಿಯೋ ತೊಗೊಂಡು ಬರ್ತಾ ಹೋಗ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಸರ್ತಿ ಸಿಗೋಣ. ಧನ್ಯವಾದ ಸ್ನೇಹಿತರೆ. Thank you for watching.